Robert Kiyosaki ಹೇಳಿದ ಮನಿ ಮಂತ್ರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಕೃತಿ ನಿಮಗೆ ಗೊತ್ತಿರಬಹುದು. 2000ರಲ್ಲಿ ಈ ಕೃತಿಯನ್ನು ಬರೆದ ಲೇಖಕ ರಾಬರ್ಟ್ ಕಿಯೊಸಾಕಿ ಬಳಿಕ ಜಗದ್ವಿಖ್ಯಾತರಾದರು. ಈ ಪುಸ್ತಕದ 3 ಕೋಟಿ 20 ಲಕ್ಷ ಪ್ರತಿಗಳು ಇದುವರೆಗೆ ಮಾರಾಟ ಆಗಿದೆ ಅಂತಂದರೆ ಇದರ ಜನಪ್ರಿಯತೆಯನ್ನು ನೀವು ಊಹಿಸಿ. 51 ಭಾಷೆಗಳಿಗೆ ಇದು ಅನುವಾದವಾಗಿದ್ದು 109 ರಾಷ್ಟ್ರಗಳಲ್ಲಿ ಮಾರಾಟವಾಗಿದೆ. ರಾಬರ್ಟ್ ಕಿಯೊಸಾಕಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲೊಂದು ಪೋಸ್ಟ್ ಮಾಡಿದರು. ನೀವು ಈ ಎರಡು ನಿಯಮಗಳನ್ನು ಮುರಿತಾ ಇದ್ದೀರಾ. ಬಹುತೇಕ ಮಂದಿ ಈ ಎರಡು ಮಹತ್ವದ ನಿಯಮಗಳನ್ನು ಮುರಿಯೋದ್ರಿಂದ ಬಡವರಾಗಿ ಉಳಿತಾರೆ ಅಂತ ಅವ್ರು ಹೇಳಿದರು. ಯಾವುದದು? ಮೊದಲ ನಿಯಮ, ಕೆಟ್ಟ ಹಣ ವ್ಯವಸ್ಥೆಯನ್ನು ಪ್ರವೇಶಿಸುವಾಗ ಒಳ್ಳೆಯ ಹಣ ಕಣ್ಮರೆಯಾಗುತ್ತೆ. ಎರಡನೇ ನಿಯಮ ನೆಟ್ವರ್ಕ್. ಏನಿದು ಒಳ್ಳೆಯ ಹಣ ಮತ್ತು ಕೆಟ್ಟ ಹಣ ಅಂತ ನೀವು ಕೇಳ್ಬೋದು. ಅದನ್ನು ರಾಬರ್ಟ್ ಕಿಯೊಸಾಕಿ ವಿವರಿಸಿದ್ದಾರೆ. ನೋಡಿ, ನೀವು ನಿಮ್ಮ ಸಂಬಳ ಅಥವಾ ಆದಾಯವಾಗಿ ಸಿಗುವ ಹಣದಲ್ಲಿ ಒಂದಷ್ಟನ್ನು ಉಳಿತಾಯ ಮಾಡಬಹುದು. ಆದರೆ ಅಷ್ಟಕ್ಕೆ ಸೀಮಿತರಾಗೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಅದು ನಿಜವಾದ ಹಣ ಅಲ್ಲ. ಬ್ಯಾಂಕ್ ಖಾತೆಯಲ್ಲೋ ಮನೆ ಬೀರುವಿನಲ್ಲೋ ಇಡುವಂತಹ ನಗದು ಠೇವಣಿಗಳು ಕಾಲಕ್ರಮೇಣ ತಮ್ಮ ಮೌಲ್ಯವನ್ನು ಕಳೆದುಕೊಳ್ಳುವುದರಿಂದ ಅದು ಒಳ್ಳೆಯ ಹಣವಲ್ಲ. ನಿಜವಾದ ಹಣ ಯಾವುದು? ವೇಗವಾಗಿ ತಮ್ಮ ಮೌಲ್ಯವನ್ನು ಹೆಚ್ಚಿಸಿಕೊಳ್ತಾ ಇರುವಂತಹ ಚಿನ್ನ, ಬೆಳ್ಳಿ, ಬಿಟ್ಕಾಯಿನ್ ಅಂತ ರಾಬರ್ಟ್ ಕಿಯೊಸಾಕಿ ಹೇಳ್ತಾ ಇದ್ದಾರೆ. ಬಹಳ ಪ್ರಾಕ್ಟಿಕಲ್ ಆಗಿ ಹೇಳ್ತಾರೆ. ಬಿಟ್ಕಾಯಿನ್ ಅಂದರೆ ಕ್ರಿಪ್ಟೋ ಕರೆನ್ಸಿ. ಇದಕ್ಕೆ ನಿಷೇಧ ಇಲ್ಲದೆ ಇದ್ರೂ ಕೂಡ RBI ಮಾನ್ಯತೆ ಇಲ್ಲ ಅನ್ನೋ ಮಾಹಿತಿಯನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತೀವಿ ನಿಮಗೆ. ಅಂದರೆ ವೃಥಾ ಉಳಿತಾಯ ಮಾಡಿಕೊಂಡು ಇದ್ದರೆ ಅಲ್ಲಿಗೆ ತಾನೇ ಹಣ ಬೆಳೆಯುವುದಿಲ್ಲ, ಅದು ಅಸಲಿ ಹಣ ಆಗೋದಿಲ್ಲ. ಆದರೆ ಚಿನ್ನ ಬೆಳ್ಳಿಯ ರೂಪದಲ್ಲಿ ಇಡುವಂತಹ ಹಣದ ಮೌಲ್ಯ ಬೆಳೆಯುತ್ತೆ ಅಂತ ಅವ್ರು ಹೇಳ್ತಾರೆ. ಅದುವೇ ಅಸಲಿ ಹಣ ಅಂತ ಅವ್ರು ಹೇಳ್ತಾರೆ. ರಾಬರ್ಟ್ ಕಿಯೊಸಾಕಿ ಅವರು ಎರಡನೇ ನಿಯಮದ ಬಗ್ಗೆ ಏನು ಹೇಳಿದ್ದಾರೆ? ನೆಟ್ವರ್ಕ್ ಅಂತ ಹೇಳ್ತಾರೆ. ಉದಾಹರಣೆಗೆ ಮೆಕ್ಡೊನಾಲ್ಡ್ ಒಂದು ಫ್ರಾಂಚೈಸಿ ನೆಟ್ವರ್ಕ್. ಆದರೆ ನಿಮ್ಮ ಮನೆಗೆ ಸಮೀಪದ ಒಂದು ಕಿರಾಣ ಅಂಗಡಿ ನೆಟ್ವರ್ಕ್ ಆಗಲ್ಲ. ಆದ್ದರಿಂದ ದಿನಸಿ ಅಂಗಡಿಯವರು ಅಲ್ಲೇ ಉಳಿದುಕೊಂಡಿದ್ರೆ ಬಡವರಾಗಿಯೇ ಇರಬೇಕಾಗತ್ತೆ. ಫೆಡೆಕ್ಸ್ ಅಂತಂದರೆ ನೆಟ್ವರ್ಕ್. ಆದರೆ ಕೇವಲ ಒಂದು ಲಾರಿಯನ್ನು ಮಾತ್ರ ಹೊಂದಿರುವವರು ನೆಟ್ವರ್ಕ್ ಮಾಲೀಕರಾಗಲ್ಲ. ಆದ್ದರಿಂದ ಒಂದು ಒಳ್ಳೆಯ ಹಣದಲ್ಲಿ ಹೂಡಿಕೆ ಮಾಡುವಂಥದ್ದು, ನೆಟ್ವರ್ಕ್ ನಡೆಸುವ ನಿಯಮವನ್ನು ಪಾಲಿಸಿದರೆ ಮಾತ್ರ ನೀವು ಸಿರಿವಂತರಾಗಬಹುದು ಅಂತ ರಾಬರ್ಟ್ ಕಿಯೊಸಾಕಿ ಹೇಳ್ತಾರೆ.
ಸಂಪತ್ತಿನ ಸೃಷ್ಟಿಯಲ್ಲಿ ನೆಟ್ವರ್ಕ್ ಒಂದು ಎಫೆಕ್ಟಿವ್ ಟೂಲ್ ಆಗುತ್ತೆ. ನೆಟ್ವರ್ಕಿನ ಬಳಕೆದಾರರು ಹೆಚ್ಚಿದ ಹಾಗೆ ಅದರ ಮೌಲ್ಯವು ಹೆಚ್ಚುತ್ತಾ ಹೋಗುತ್ತೆ. ಮೆಕ್ಡೊನಾಲ್ಡ್ ಮತ್ತು ಫೆಡೆಕ್ಸ್ನ ಉದಾಹರಣೆಯನ್ನು ಕಿಯೋಸಾಕಿ ಇದಕ್ಕಾಗಿ ಮುಂದೆ ಇಡ್ತಾರೆ. ನೆಟ್ವರ್ಕ್ ಪ್ರಬಲವಾದಾಗ ಏಕಾಂಗಿ ಪ್ರತಿಸ್ಪರ್ಧಿಗಳನ್ನು ಹಿಂದಿಕ್ಕುವಂಥದ್ದು ಕಷ್ಟ ಆಗಲ್ಲ. ಹೆಚ್ಚು ಹಣ ಮಾಡಬೇಕಿದ್ರೆ ನೆಟ್ವರ್ಕ್ ಮಾರ್ಕೆಟಿಂಗಿನ ಶಕ್ತಿ ಮತ್ತು ಸಾಧ್ಯತೆಗಳನ್ನು ಅರ್ಥ ಮಾಡಿಕೊಳ್ಬೇಕು. ನೆಟ್ವರ್ಕಿಂಗ್ ಮಾರ್ಕೆಟ್ ಅಂದರೆ ಕೇವಲ ನೀವೊಬ್ಬರೇ ಸಂಪಾದಿಸುವುದಲ್ಲ, ಬೇರೆಯವರು ಶ್ರೀಮಂತರಾಗಲಿಕ್ಕೆ, ಆಸ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ನೀವು ನೆರವಾಗುವುದು ಆಗಿದೆ ಅಂತ ಅವ್ರು ಹೇಳ್ತಾರೆ. ಹಾಗಾದರೆ ಎಲ್ರಿಗೂ ನೆಟ್ವರ್ಕ್ ಮಾಡಲು ಸಾಧ್ಯನೇ? ಅದು ಸಾಧ್ಯ ಇಲ್ಲ. ವಿಜಯ ಸಂಕೇಶ್ವರ ಅವರು ಒಂದು ಲಾರಿಯೊಂದಿಗೆ ಆರಂಭಿಸಿದಾಗ ಲಾಜಿಸ್ಟಿಕ್ ಬಿಸ್ನೆಸ್ ಅದು ನಂತರ ದೇಶದಲ್ಲಿ ದೊಡ್ಡ ಉದ್ಯಮ ಸಮೂಹವಾಗಿ ಬೆಳೆದಂತಿದೆ. ಹಾಗಂತ ಎಲ್ರಿಗೂ ಸಾಧ್ಯವೇ? ಇಲ್ಲ. ಆದರೆ ಇಲ್ಲೊಂದು ಮಾತು, ಮೊದಲನೇದಾಗಿ ಸ್ಫೂರ್ತಿ ಮತ್ತು ಪ್ರೇರಣೆ ಇದು ಎಲ್ರಿಗೂ ಕೂಡ ಬದುಕಿನಲ್ಲಿ ಯಾವುದೇ ಸಾಧನೆಯ ಪಥದಲ್ಲಿ ಮುನ್ನಡೆಯಲು ಕೂಡ ಅತ್ಯಂತ ಅವಶ್ಯಕ. ಎರಡನೇದಾಗಿ ಹೆಚ್ಚು ಸಂಪತ್ತು ಗಳಿಸಲಿಕ್ಕೆ ಅದರದ್ದೇ ಆದಂತಹ ಒಂದು ನಿಯಮಗಳ ಮೂಲಕವೇ ಸಾಧ್ಯ. ಈ ದೃಷ್ಟಿಯಿಂದ ರಾಬರ್ಟ್ ಕಿಯೋಸಾಕಿಯ ತತ್ವಗಳು ಆಕರ್ಷಿಸುತ್ತೆ. ರಾಬರ್ಟ್ ಕಿಯೊಸಾಕಿ ಅವರು 2013ರಲ್ಲಿ Rich Dad's Prophecy ಎಂಬ ಪುಸ್ತಕವನ್ನು ಪ್ರಕಟಿಸ್ತಾರೆ. ಅದರಲ್ಲಿ ಸಮಕಾಲೀನ ವಿಶ್ವ ಆರ್ಥಿಕತೆಯ ಭವಿಷ್ಯದ ಬಗ್ಗೆ ಒಂದು ಮಾತನ್ನು ಬರೀತಾರೆ. ಜಾಗತಿಕ ಆರ್ಥಿಕತೆಯಲ್ಲಿ 2025 ಅಂದರೆ ಈ ವರ್ಷ ಗಮನಾರ್ಹ ಪಲ್ಲಟದ ವರ್ಷ ಆಗಲಿದೆ ಅಂತ ಅವ್ರು ಹೇಳ್ತಾರೆ. ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರವರ್ಧಮಾನಕ್ಕೆ ಬರಲಿದೆ. ಲಕ್ಷಾಂತರ ಉದ್ಯೋಗಗಳನ್ನು ಅದು ಕಸಿದುಕೊಳ್ಳಲಿದೆ. ಹಣದುಬ್ಬರದ ಪರಿಣಾಮ ನಿವೃತ್ತಿ ಜೀವನಕ್ಕಾಗಿ ಮಾಡುವ ಉಳಿತಾಯದ ಹಣ ಕರಗಲಿದೆ ಎಂಬ ಭಯಾನಕ ಭವಿಷ್ಯವನ್ನು ಕಿಯೋಸಾಕಿ ಬರೆದಿದ್ರು. ಉದ್ಯೋಗ ಭದ್ರತೆಯ ಬಗ್ಗೆ ಸ್ವಘೋಷಿತ ತಜ್ಞರು ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ವಾಸ್ತವವಾಗಿ ಈ ಟ್ರೆಡಿಷನಲ್ ಅಥವಾ ಸಾಂಪ್ರದಾಯಿಕ ಶಿಕ್ಷಣ ಉದ್ಯೋಗ ಭದ್ರತೆಯನ್ನು, ಜಾಬ್ ಸೆಕ್ಯೂರಿಟಿಯನ್ನು ಒದಗಿಸುವ ದಾರಿಯಾಗಿ ಇವತ್ತು ಉಳಿದಿಲ್ಲ. ಹಳೆಯ ನಂಬಿಕೆಗಳು ಈಗ ಕುರುಡಾಗಿದ್ದು ಉತ್ತಮ ಹಣಕಾಸು ಮಾರ್ಗದರ್ಶನ ನೀಡುವಂತಹ ಹೊಸತಾದ ಶಿಕ್ಷಕರನ್ನ ನೀವು ಕಂಡುಕೊಳ್ಬೇಕು ಅಂತ ಕಿಯೋಸಾಕಿ ಹೇಳ್ತಾರೆ. ಬಡವರು ಪ್ರೈಸ್ ಬಗ್ಗೆ, ದರದ ಬಗ್ಗೆ ಯೋಚನೆ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ತಾರೆ. ಆದರೆ ಶ್ರೀಮಂತರು ತಮ್ಮಲ್ಲಿ ಎಷ್ಟಿದೆ, ಎಷ್ಟು ಬೇಕಾಗಿದೆ ಎನ್ನುವ ಪ್ರಮಾಣದ ಬಗ್ಗೆ ಅಥವಾ ಕ್ವಾಂಟಿಟಿ ಬಗ್ಗೆ ಯೋಚನೆ ಮಾಡ್ತಾರೆ, ಫೋಕಸ್ ಕೊಡ್ತಾರೆ. ಈಗಿನ ಜಗತ್ತಿನಲ್ಲಿ ಉಳಿಬೇಕು ಅಂತ ಇದ್ದರೆ ಚಿನ್ನ, ಬೆಳ್ಳಿ ಮತ್ತು ಬಿಟ್ಕಾಯಿನ್ ಅಂತ ಆಸ್ತಿಯಲ್ಲಿ ನಿಮ್ಮ ಹೂಡಿಕೆಯನ್ನು ಮಾಡಿ, ಅಲ್ಲಿ ನಿಮ್ಮ ಕ್ವಾಂಟಿಟಿಯನ್ನು ಹೆಚ್ಚಿಸಿ. ಇವುಗಳ ದರಕ್ಕಿಂತಲೂ ಅವುಗಳ ಪ್ರಮಾಣ ಅಥವಾ ಕ್ವಾಂಟಿಟಿ ಹೆಚ್ಚು ಮುಖ್ಯ ಆಗುತ್ತೆ. ಆದ್ದರಿಂದ ಎಷ್ಟು ಸಾಧ್ಯನೋ ಅಷ್ಟು ಇವುಗಳನ್ನು ಖರೀದಿಸಿ ಅಂತ ಕಿಯೋಸಾಕಿ ಅವರು ಹೇಳ್ತಾರೆ. ಬಿಟ್ಕಾಯಿನ್ ಬೆಲೆ $6,000 ಇದ್ದಾಗ ಅವರು ಅದನ್ನು ಖರೀದಿಸಿದ್ರು. 2030ರ ವೇಳೆಗೆ ಇದರ ಬೆಲೆ $10 ಲಕ್ಷ ಜಿಗಿಬಹುದು ಎಂಬುದು ರಾಬರ್ಟ್ ಕಿಯೋಸಾಕಿ ನಂಬಿಕೆ. ಇಂಥ ಆಸ್ತಿಗಳ ಪ್ರಮಾಣವನ್ನು ಹೆಚ್ಚು ಹೆಚ್ಚು ಹೊಂದುವುದರಿಂದಲೇ ಭವಿಷ್ಯದ ಸಂಪತ್ತನ್ನು ಗಳಿಸುವ ಮಾರ್ಗವನ್ನು ಕಂಡುಕೊಳ್ಬೋದು. ಈಗ ಚಿನ್ನ ಮತ್ತು ಬೆಳ್ಳಿಗೆ ದರ ಎಷ್ಟಿದೆ ಅಂತ ಬಿಲ್ಕುಲ್ ಯೋಚನೆ ಮಾಡಬೇಡಿ, ಎಷ್ಟಿದ್ರೂ ಕೊಂಡ್ಕೊಳ್ಳಿ. ಯಾಕಂದರೆ ಭವಿಷ್ಯದಲ್ಲಿ ಅದರ ಮೌಲ್ಯ ಹಲವಾರು ಪಟ್ಟು ಹೆಚ್ಚುವುದು ನಿಶ್ಚಿತ. ಆದ್ದರಿಂದ ಎಷ್ಟು ಪ್ರಮಾಣದಲ್ಲಿ ಖರೀದಿಸಬಹುದು ಎಂದರ ಬಗ್ಗೆ ಗಮನ ಕೊಡಿ ಅಂತ ರಾಬರ್ಟ್ ಕಿಯೊಸಾಕಿ ಅವರು ಹೇಳ್ತಾರೆ. ಈಗಿನ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಹತಾಶೆ ರಾಬರ್ಟ್ ಕಿಯೊಸಾಕಿ ಅವರಲ್ಲಿದೆ. ಹಣದುಬ್ಬರ ಮತ್ತು ಉದ್ಯೋಗ ನಷ್ಟದ ಪರಿಣಾಮ ನಕಲಿ ಹಣದ ಯುಗ ಅಂತ್ಯ ಆಗ್ತಾ ಇದೆ. ಜನ ಈಗ ಎಚ್ಚೆತ್ಕೊಳ್ಬೇಕಾಗಿದೆ. ಸಾಂಪ್ರದಾಯಿಕ ಕರೆನ್ಸಿಗಳು ತಮ್ಮ ಮೌಲ್ಯವನ್ನು ಕಳೆದುಕೊಳ್ತಾ ಇದ್ದಾವೆ. ಜನ ಈಗ ಪರಿಸ್ಥಿತಿಯನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಿದ್ರೆ ಚಿನ್ನ, ಬೆಳ್ಳಿ, ರಿಯಲ್ ಎಸ್ಟೇಟ್, ಬಿಟ್ಕಾಯಿನ್ ಮೊದಲಾದ ನಿಜವಾದ ಆಸ್ತಿಗಳಲ್ಲಿ ಹೂಡಿಕೆ ಮಾಡುವುದೊಂದೇ ಏಕೈಕ ದಾರಿ. ಕೇವಲ ಬ್ಯಾಂಕ್ ಖಾತೆಯಲ್ಲಿ ಇಟ್ಟ ಕರೆನ್ಸಿಯೊಂದೇ ನೆಚ್ಕೊಳ್ಬೇಡಿ. ಹಣಕಾಸು ವಿಷಯಗಳ ಬಗ್ಗೆ ಸಾಕಷ್ಟು ತಿಳುವಳಿಕೆಯನ್ನು ಸಂಪಾದಿಸಿ. ಶ್ರೀಮಂತರು ಯಾವಾಗಲೂ ದರದ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಪ್ರಮಾಣ, ಕ್ವಾಂಟಿಟಿ ಬಗ್ಗೆ ಮಾತ್ರ ಗಮನವನ್ನು ಕೇಂದ್ರೀಕರಿಸೋದು ಯಾಕೆ ಅಂತ ಅರ್ಥ ಮಾಡಿಕೊಳ್ಳಿ. ಆಲೋಚನೆಯ ವಿಧಾನದಲ್ಲಿ ಈ ಬದಲಾವಣೆಯನ್ನು ತಂದುಕೊಳ್ಳಿ. ಕಾರ್ಯಪ್ರವೃತ್ತರಾಗಿ ನಿಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಿ ಅಂತ ರಾಬರ್ಟ್ ಕಿಯೊಸಾಕಿ ಹೇಳ್ತಾರೆ. ಈ ನಿಟ್ಟಿನಲ್ಲಿ ನಿಮಗೆ ನಿಜವಾದ ಆಸ್ತಿಗಳ ಮೇಲೆ ನಿಯಂತ್ರಣ ಇರಬೇಕಾಗುತ್ತೆ. ಅವುಗಳನ್ನು ಪಡೆಯುವ ಧೈರ್ಯ, ಸ್ಥೈರ್ಯ ಮತ್ತು ಸ್ಪಷ್ಟತೆ ಇರಬೇಕು ಅಂತ ಕಿಯೊಸಾಕಿ ವಿವರಿಸ್ತಾರೆ. ಇತ್ತೀಚೆಗೆ ಒಂದು ರೀಲ್ಸ್ ಜಾಲತಾಣಗಳಲ್ಲಿ ಅವರದ್ದು ಸಾಕಷ್ಟು ಹರಿದಾಡಿತ್ತು. ಅದರಲ್ಲಿ ಕಿಯೊಸಾಕಿ ಒಂದು ಕೈಯಲ್ಲಿ ಬೆಳ್ಳಿಯ ನಾಣ್ಯ ಮತ್ತು ಮತ್ತೊಂದು ಕೈಯಲ್ಲಿ ಕರೆನ್ಸಿ ನೋಟನ್ನು ಇಟ್ಕೊಂಡು ಹೇಗೆ ಹೇಳ್ತಾರೆ ನೋಡಿ, ಈ ಬೆಳ್ಳಿಯ ನಾಣ್ಯಕ್ಕೆ ಇಂದು 35 ಬಕ್ಸ್ ಇದೆ, ಆದರೆ ಇನ್ನೆರಡು ವರ್ಷದಲ್ಲಿ ಇದೇ ಬೆಳ್ಳಿಗೆ 100 ಬಕ್ಸ್ ಆಗಲಿದೆ. ಆದರೆ ಈಗ ಎರಡನ್ನ ಮುಂದಿಟ್ಟರೆ ಬಹುಪಾಲು ಜನ ಈ 35 ಬಕ್ಸನ್ನು ಆಯ್ಕೆ ಮಾಡ್ಕೊಳ್ತಾರೆ. ಇದು ದುಃಖದ ವಿಷಯ. ನೀವು ಸುಮ್ಮನೆ ಫೇಕ್ ಮನಿನ ಇಟ್ಕೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ. ಅದಕ್ಕಿಂತ ಚಿನ್ನ, ಬೆಳ್ಳಿ, ಬಿಟ್ಕಾಯಿನಲ್ಲಿ ಹೂಡಿಕೆ ಮಾಡೋದ್ರ ಮೂಲಕ ನಷ್ಟವನ್ನು ತಪ್ಪಿಸ್ಕೊಳ್ಳಿ, ನೀವು ಗೆಲ್ತೀರಿ ಅಂತ ರಾಬರ್ಟ್ ಕಿಯೊಸಾಕಿ ಹೇಳ್ತಾರೆ. ಅಮೆರಿಕದ ಆರ್ಥಿಕತೆಗೆ ದೊಡ್ಡ ಹಿಂಜರಿತ ಸಂಭವಿಸಲಿದೆ ಅಂತ ಅವರು ಹೇಳಿದ್ದಾರೆ. Stock market ಭಾರಿ ಪತನಕ್ಕೀಡಾಗಲಿದೆ. ಇದನ್ನು ಜನ ಜಾಣ್ಮೆಯಿಂದ ಎದುರಿಸಬೇಕಾಗುತ್ತೆ. ಅಮೆರಿಕದಲ್ಲಿ ದಾಖಲೆಯ ಕ್ರೆಡಿಟ್ ಕಾರ್ಡ್ ಸಾಲ, ಹೆಚ್ಚುತ್ತಿರುವ ನಿರುದ್ಯೋಗ, ನಿವೃತ್ತಿಯ ಉಳಿತಾಯ ಕ್ಷೀಣ ಆಗ್ತಾ ಇದೆ. ಇದೆಲ್ಲ ಕೂಡ ಮಹಾ ಆರ್ಥಿಕ ಹಿಂಜರಿತ ಸನ್ನಿಹಿತ ಆಗ್ತಾ ಇರುವಂಥದ್ದರ ಲಕ್ಷಣ ಆಗಿದೆ. ಇದು 1930ರ ಗ್ರೇಟ್ ಡಿಪ್ರೆಷನ್ಗಿಂತಲೂ ಕಷ್ಟದ ಕಾಲ ಆಗ್ಬೋದು ಅಂತ ಕಿಯೊಸಾಕಿ ಎಚ್ಚರಿಕೆ ಕೊಡ್ತಾರೆ. ನಮ್ಮಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದ್ದ ಹಾಗೆ ಅಮೆರಿಕದಲ್ಲಿ ಫೆಡರಲ್ ರಿಸರ್ವ್ ಬ್ಯಾಂಕ್ ಇದೆ. ಇದರ ಪ್ರಕಾರ ಅಮೆರಿಕನ್ನರು ತಮ್ಮ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಹೊಂದಿರುವ ಒಟ್ಟು ಸಾಲದ ಬಾಕಿ ಮೊತ್ತ ದಾಖಲೆಯ 1.21 ಲಕ್ಷ ಕೋಟಿ ಡಾಲರ್. ಆ ದೇಶದ ರಾಷ್ಟ್ರೀಯ ಸಾಲ 36 ಲಕ್ಷ ಕೋಟಿ ಡಾಲರ್. ಹೀಗೆ ಆರ್ಥಿಕ ಹಿಂಜರಿತ ಸನ್ನಿಹಿತ ಆಗಿರುವುದರಿಂದ ಅದನ್ನು ಎದುರಿಸಲಿಕ್ಕೆ ಕೂಡ ಸಜ್ಜಾಗಬೇಕು. ನಿಮ್ಮ ಭವಿಷ್ಯಕ್ಕಾಗಿ ಇಂದೇ ಹೂಡಿಕೆಯನ್ನು ಮಾಡಿ, ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಭವಿಷ್ಯಕ್ಕಾಗಿ ನೀವು ಇಂದು ಏನು ಮಾಡ್ತೀರಿ ಎನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ನಾನು ಯಾರೊಬ್ಬರನ್ನ ಎಚ್ಚರಿಸ್ತಿದ್ದೀನಿ ಅಂತ ಭಾವಿಸಬೇಡಿ. ಆದರೆ ನಾನು 2013ರಲ್ಲಿ ಹೇಳಿರುವ ಹಾಗೆ ಪತನದ ಇತಿಹಾಸ ಬರ್ತಾ ಇದೆ. ದುರದೃಷ್ಟವಶಾತ್ ನನ್ನ ಪೀಳಿಗೆಯ ಲಕ್ಷಗಟ್ಟಲೆ ಜನರು ಸ್ಟಾಕ್ ಮಾರ್ಕೆಟ್ ಮತ್ತು ಬಾಂಡ್ ಮಾರ್ಕೆಟ್ನ ಪತನದಿಂದ ದುಡ್ಡು ಕಳೆದುಕೊಳ್ಳಲಿದ್ದಾರೆ. ಗುಡ್ ನ್ಯೂಸ್ ಏನಂತಂದರೆ, ರಚನಾತ್ಮಕವಾಗಿ ಹೂಡಿಕೆ ಮಾಡಿದವರು ಶ್ರೀಮಂತರಾಗಲಿದ್ದಾರೆ. ಅಂಥ ಸಿರಿವಂತರಲ್ಲೇ ನೀವು ಇರಬೇಕು ಅಂತ ನಾನು ಬಯಸ್ತೀನಿ. ನಿಸ್ಸಂದೇಹವಾಗಿ ಷೇರು, ಬಾಂಡ್ ಮತ್ತು ರಿಯಲ್ ಎಸ್ಟೇಟ್ ಮಾರುಕಟ್ಟೆಗಳು ಪತನ ಆಗಲಿದೆ. ಇದೇ ವೇಳೆ ಲಕ್ಷಾಂತರ ಮಂದಿ ಚಿನ್ನ, ಬೆಳ್ಳಿ ಮತ್ತು ಬಿಟ್ಕಾಯಿನ್ನಲ್ಲಿ ಹೂಡಿಕೆ ಮಾಡಲು ಧಾವಿಸಲಿದ್ದಾರೆ. ನಾಳೆ ಏನಾಗಿ ಬೆಳೆಯಲು ನೀವು ಬಯಸ್ತೀರಾ? ಸಿರಿವಂತನಾಗುವ ಆಯ್ಕೆಯನ್ನೇ ಮಾಡಿಕೊಳ್ಳಿ ಅಂತ ಕಿಯೊಸಾಕಿ ಹೇಳ್ತಾರೆ. ಸರಿ, ಕಿಯೊಸಾಕಿ ಇಷ್ಟೆಲ್ಲ ಭವಿಷ್ಯ ಹೇಳಿರುವಾಗ ಅದರ ಲಕ್ಷಣಗಳೇನಾದರೂ ಕಾಣಿಸ್ತಾ ಇದೆಯಾ? ಅಂಕಿ ಅಂಶಗಳನ್ನು ಅದನ್ನು ತಿಳಿಸ್ತದೆ. ಬಂಗಾರದ ದರ 10 ಗ್ರಾಮ್ಗೆ 1 ಲಕ್ಷ ರೂಪಾಯಿ ದಾಟಿದೆ. ಬೆಳ್ಳಿಯ ದರ ಕೂಡ ಕೆಜಿಗೆ 1 ಲಕ್ಷದ ಗಡಿ ಮೀರಿದೆ. ಬಿಟ್ಕಾಯಿನ್ ದರ ಕೂಡ ಕಳೆದ ಒಂದು ವರ್ಷದಲ್ಲಿ 54 ಲಕ್ಷದಿಂದ 91 ಲಕ್ಷ ರೂಪಾಯಿಗೆ ಏರಿಕೆ ಆಗಿದೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.